ಚಲಿಸುತ್ತಿದ್ದ ವೇಳೆ ಪಿಕಪ್ ವಾಹನದ ಟೈರ್ ಬ್ಲಾಸ್ಟ್ ಆಗಿದೆ. ನೋಡ ನೋಡ್ತಾ ಇದ್ದಂತೆಯೇ ಪಲ್ಟಿಯಾದಂಥ ವಾಹನ. ಸಿಸಿಟಿವಿಯಲ್ಲಿ ಅಪಘಾತದ ದೃಶ್ಯ ಸೆರೆಯಾಗಿದೆ. somavarapete ತಾಲೂಕಿನ ನಗರೂರಲ್ಲಿ ನಡೆದಿರುವಂತಹ ಘಟನೆ ಇದು. ಚಲಿಸ್ತಾ ಇದ್ದ ಸಂದರ್ಭದಲ್ಲೇ ಪಿಕಪ್ ವಾಹನದ ಟೈರ್ ಬ್ಲಾಸ್ಟ್ ಆಗ್ಬಿಟ್ಟಿದೆ. ನೋಡ ನೋಡ್ತಾ ಇದ್ದಂತೆ ವೆಹಿಕಲ್ ಪಲ್ಟಿ ಆಗಿದೆ. ಸಿಸಿಟಿವಿಯಲ್ಲಿ ಈ ದೃಶ್ಯ ಸೆರೆಯಾಗಿದೆ. somavarapete ತಾಲೂಕಿನ ನಗರೂರಲ್ಲಿ ನಡೆದಿರುವಂತಹ ಅಪಘಾತ ಇದು. ಅದೃಷ್ಟವಶಾತ್ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ವಾಹನದ ಹಿಂಬದಿಯಲ್ಲಿ ಇದ್ದವರಿಗೆ ಗಂಭೀರ ಗಾಯಗಳಾಗಿವೆ. ನೋಡಿ, ಆ ಭಯಾನಕ ಅಪಘಾತದ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಇದೊಂದು ರೀತಿ ಸೆಲ್ಫ್ ಆಕ್ಸಿಡೆಂಟ್. ಟೈರ್ ಬ್ಲಾಸ್ಟ್ ಆಗಿದೆ. ಇಲ್ಲೇನು ಅವ್ರು ಹೋಗಿ ಎಲ್ಲೂ ಡಿಕ್ಕಿ ಹೊಡೆದಿಲ್ಲ ಅಥವಾ ಚಾಲನೆಯ ಸಂದರ್ಭದಲ್ಲಿ ಏನಾದರೂ ತಪ್ಪಾಯ್ತಾ ಅಂದ್ರೆ ಇಲ್ಲ. ಟೈರ್ ಬ್ಲಾಸ್ಟ್ ಆಗಿದ್ರಿಂದ ಆ ಪಿಕಪ್ ವಾಹನ ಪಲ್ಟಿ ಆಗ್ಬಿಟ್ಟಿದೆ. ಹಿಂದೆ ಕೂತಿದ್ದಂಥ ಆ ಪ್ರಯಾಣಿಕರೇನಿದ್ದಾರೆ ಅವ್ರಿಗೆ ಗಂಭೀರ ಗಾಯಗಳಾಗಿದ್ದು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸಿಸಿಟಿವಿಯಲ್ಲಿ ಸರಿಯಾದಂಥ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ರಿ. ಚಲಿಸ್ತಾ ಇದ್ದಂಥ ಸಂದರ್ಭದಲ್ಲೇ ಟೈರ್ ಬ್ಲಾಸ್ಟ್ ಆಗ್ಬಿಟ್ಟಿದೆ. ನೋಡಿ, ಆ ದೃಶ್ಯ ಗಮನಿಸ್ತಾ ಇದ್ರಿ. ಹಾಗಾಗಿ ಪಿಕಪ್ ವಾಹನ ಪಲ್ಟಿ ಹೊಡೆದಿದೆ. ಕೆಲವರು ಗಾಯಗೊಂಡಿದ್ದಾರೆ. ಪರಿಸ್ಥಿತಿ ಗಂಭೀರವಾಗಿದೆ. ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.